ಅನ್ನೋ ಒಂದು ವಿಡಿಯೋ ಹರಿದಾಡ್ತಿದೆ ಚಂದನ್ ಅವರು ಡಿಪ್ರೆಶನ್ ಅಲ್ಲಿ ಅಂತ ಸೊ ಅದೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು ಆ ವಿಡಿಯೋ ಮಾಡಿರೋದು ನಾನು ಎರಡ್ ಸಾವಿರದ ಇಪ್ಪತ್ಮೂರನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಇಪ್ಪತ್ತೊಂಬತ್ತು ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಆ ವಿಡಿಯೋನ ನಾನು ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ರಿಲೀಸ್ ಮಾಡಿದ್ದೀನಿ ಅದು ನನ್ನ ಇನ್ಸ್ಟಾಗ್ರಾಮ್ ಇವತ್ತಿಗೂ ಇದೆ ನೀವು ಬೇಕಾದ್ರೆ ನೋಡ್ಬೋದು ಫುಲ್ ವಿಡಿಯೋ ಆ ಈ ವಿಡಿಯೋದಲ್ಲಿ ನಾನೇನು ಹೇಳಿದ್ದೀನಿ ಅಂದರೆ ನನಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ನನಗೆ ತುಂಬ ಬೇಜಾರಿತ್ತು ಇವತ್ತು ನಾನು ಮುಂದೆ ಎಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಹೇಳ್ತಾ ಲಾಸ್ಟಿಗೆ ಏನು ಹೇಳಿದ್ದೀನಿ ನನ್ನ ಸೂತ್ರಧಾರಿ ಸಿನಿಮಾದ ಏನು ಮಾಡಬೇಕು ಸಾಂಗ್ ರಿಲೀಸ್ ಆಗುತ್ತೆ ದಯವಿಟ್ಟು ಹೋಗಿ ನೋಡಿ ಅಂತ ಕೊನೆದಾಗ ಕೊನೆಯಲ್ಲಿ ಹೇಳಿದ್ದೀನಿ ಆ ಆ ಕೊನೆಯಲ್ಲಿ ಹೇಳಿರೋ ವಿಷಯನ ಕಟ್ ಮಾಡಿಬಿಟ್ಟು ಈ ಒಂದು ಸಿಚುವೇಶನ್ಗೆ ಲಿಂಕ್ ಮಾಡಿ ಅದನ್ನ ಹರಿಬಿಟ್ಟಿದ್ದಾರೆ ಆ ಇನ್ನೊಂದು ಬೇ ಇನ್ನೊಂದು ಸಂಗತಿ ಏನಂತ ಹೇಳಿದ್ರೆ ನಗು ಬರುತ್ತೆ ನನಗೆ ನನ್ನ ಪೇಜಲ್ಲಿ ಅದು ಬರೀ ಒಂದು ಲಕ್ಷ ವ್ಯೂಸ್ ಪಡೆದಿದೆ ಅದೇ ಬೇರೆಯವ್ರು ಹಾಕಿರೋ ಒಂದು ವಿಡಿಯೋದಲ್ಲಿ ಎಂಟು ಲಕ್ಷ ವ್ಯೂಸ್ ಪಡೆದಿದೆ ಸೊ ಇದೇ ಒಂದು ಏನು ವೈಫಲ್ಯ ಅಂತ ಅನ್ಸುತ್ತೆ ಮೋಸ್ಟ್ಲಿ ಈಗಿನ ಒಂದು ಸಮಾಜದ ಈ ಜಾಲತಾಣ ಸಮಾಜ ಸಾಮಾಜಿಕ ಜಾಲತಾಣದ ಒಂದು ವೈಫಲ್ಯ ಹಿಂಗಿದೆ ಅಂದರೆ ಕೆಟ್ಟು ಸುದ್ದಿಗಳು ಬೇಗ ಹರಡುತ್ತೆ ಒಳ್ಳೆ ಸುದ್ದಿಗಳು ಎಷ್ಟಾದರೂ ಎಷ್ಟು ಕಷ್ಟ ಕಟ್ಪಟ್ರು ಅದು ಹರಡಲ್ಲ ಅನ್ನೋದು ಸೊ ಈ ಒಂದು ವಿಷಯ ಕೂಡ ನಾನು ನಿಮಗೆ ಸ್ಪಷ್ಟಪಡಿಸ್ಬೇಕಾಗಿತ್ತು ಅಫ್ಕೋರ್ಸ್ ಆ ವೀಡಿಯೋದಲ್ಲಿ ನಾನು ತುಂಬ ಬೇಜಾರಾಗಿದ್ದೀನಿ ಇವಾಗ ಬೇಜಾರು ಇಲ್ಲ ಅಂತಲ್ಲ ಇಲ್ಲೂ ಕೂಡ ಮನಸ್ಸಲ್ಲಿ ಒಂದು ಬೇಜಾರಿದೆ ಸ್ವಲ್ಪ ಸಮಯ ಕೂಡ ತಗೊಳ್ ತಗೊಳ್ತೀನಿ ನಾನು ಇದರಿಂದ ಹೊರ ಬರಲಿಕ್ಕೆ ಹೊರಬರಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಬೇಕು